Chikkaballapura ಜಿಲ್ಲೆಯಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ. ಆದರೆ ಅವುಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವಲ್ಲಿ ಸಂಬಂಧಿಸಿದ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಫಲವಾಗಿದ್ದು, ಇದೇ ಮೊದಲ ಬಾರಿಗೆ ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ ದೋಣಿ ವಿಹಾರ ಆರಂಭಿಸುವ ಮೂಲಕ ಪ್ರವಾಸೋದ್ಯಮಕ್ಕೆ ಮೊದಲ ಹೆಜ್ಜೆ ಇಡುವಲ್ಲಿ ಜಿಲ್ಲಾಡಳಿತ ಮುಂದಾಗಿದೆ.
ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ವಾಗ್ನಿಶ್ಚ ನಮಃ ಪ್ರದವ್ಯೆ ಸಪ್ರಸವಾಂ ಮೇ ಗೋಪಾಯ ಲೋಕ್ಯಂ ತ್ರಿವಿರಾವಹ ಭಕ್ತ್ಯಾ ಲೋಕಾ ಬೃಹಚ್ಚಾಮಿ ತ್ರಾಹಿ ಮಾಂ. ವಿದ್ಯಾಫಲಂ ದೈವ ಫಲಂ ತದೇವ ಲಕ್ಷ್ಮೀಪದೇ.
ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ ಇಂದು ದೋಣಿ ವಿಹಾರಕ್ಕೆ ಆದಿಚುಂಚನಗಿರಿ chickaballapura ಶಾಖಾ ಮಠದ ಮಂಗಳಾನಂದನಾಥ ಸ್ವಾಮೀಜಿಯವರು ಚಾಲನೆ ನೀಡಿದರು.
ನನ್ನ ಹೆಸರು ಸುಷ್ಮಾ ಅಂತ. ನಾವಿಲ್ಲೇ ಪಕ್ಕದಲ್ಲೇ ಪಕ್ಕದೂರ್ ಕನ್ಗನ್ಕೊಪ್ಪ ಅಂತ ನಮ್ದು. ನಾವು ವರ್ಷ ವರ್ಷನೂ ಬರ್ತಿರ್ತೀವಿ. ಇಲ್ಲಿ ಮರವೆ ಹೋಗುತ್ತಲ್ವಾ ನೀರು, ತುಂಬಾ ದೇವಸ್ಥಾನ ಇದೆ. ಅದು ನೀರ್ ಫಾಲ್ಸ್ ಬರ್ತಿತ್ತು. ಈ ಸಲ ಹೊಸದಾಗಿ ಬೋಟಿಂಗ್ ಇದ್ ಬಿಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ಪಕ್ಕದಲ್ಲೇ ತುಂಬಾ ದೂರ ಹೋಗಿ ನಾವು ಆತರ ಅಮೌಂಟ್ ಕೊಟ್ಟು ಎಲ್ಲ ಮಾಡೋದಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಪಕ್ಕದಲ್ಲೇ ಇರೋದ್ರಿಂದ ಖುಷಿನೂ ಆಗುತ್ತೆ ನಮ್ಗೆ, ಮತ್ತೆ ಒಳ್ಳೆ ಚೆನ್ನಾಗಿದೆ, ಎಂಜಾಯ್ಮೆಂಟ್ ಸಿಗುತ್ತೆ. ಬೆಂಗಳೂರಿಂದನೂ ಸಂಡೇ ವೀಕೆಂಡ್ ಡೇಸ್ ಅಲ್ಲಿ ಬರಬಹುದು. ಮಕ್ಕಳು ಮರಿ ಎಲ್ಲರೂ ಬರಬಹುದು. ಫ್ಯಾಮಿಲಿ ಸಮೇತ ಬಂದು ಬೋಟಿಂಗ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ವ್ಯೂ. ಪಕ್ಕದಲ್ಲೇ ದೇವಸ್ಥಾನ ಇರೋದು, ಮತ್ತೆ ಫಾಲ್ಸ್ ನೋಡ್ಕೊಂಡು ಇದೆಲ್ಲ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಒನ್ ಡೇ ಫುಲ್ ಇದಾಗುತ್ತೆ.
ನೀವು ಬೋಟಲ್ಲಿ ಹೋಗಿದ್ರಿ, ಹೇಗ ಅನಿಸ್ತು?
ತುಂಬಾ ಖುಷಿ ಆಯ್ತು ನನ್ಗೆ. ಇದು ಫಸ್ಟ್ ಟೈಮ್ ಬೇರೆ ಹೋಗಿದ್ದು. ನಾವು ದುಡ್ಡು ಕೊಟ್ಟೆಲ್ಲ ತುಂಬಾ ಅಮೌಂಟ್ ಕೊಟ್ಟು ಆ ಕಡೆ ಬೇರೆ ಕಡೆ ಅಮೌಂಟ್ ಜಾಸ್ತಿ ಇರುತ್ತೆ, ಹೋಗೋದಿಕ್ ಆಗೋದಿಲ್ಲ. ಇಲ್ಲಿ ಖುಷಿ ಆಯ್ತು ನಮ್ಗೆ.
ಈ ತರ ಬೋಟಿಂಗ್ ಹೋಗ್ಬೇಕಾದ್ರೆ ನೀವು ಯಾವ ಕಡೆ ಹೋಗ್ಬೇಕಾಗುತ್ತೆ?
ಬೇರೆ KRS, ಬೇರೆ ಯಾವ್ದಾದ್ರು ನದಿ ಆ ಟೈಪ್ ಕೇರಳ ಆ ತರ ಹೋಗ್ಬೇಕು. ತುಂಬಾ ದೂರ 2-3 ದಿನ ಟ್ರಿಪ್ ಅಂದ್ರೆ ಅಮೌಂಟ್ ಜಾಸ್ತಿ ಆಗುತ್ತೆ. ಇಲ್ಲಿ ಪಕ್ಕದಲ್ಲೇ ಚೆನ್ನಾಗಿದೆ.
ಒಳ್ಳೆ ಅನುಭವ. ನೇಚರ್ ನಮ್ಮ ಹತ್ರನೇ ಇರ್ಬೇಕಾದ್ರೆ ದೂರ ಹೋಗೋದಕ್ಕಿಂತ ಇಲ್ಲಿ ಬಂದ್ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಬೋಟಿಂಗ್
ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀನಿವಾಸ ಸಾಗರ ಮೈದುಂಬಿ ಹರಿಯುತ್ತಿದೆ. ಇದರಿಂದಾಗಿ ಅಂತರ್ಜಲ ಹೆಚ್ಚಾಗಿ ಸುತ್ತಮುತ್ತಲಿನ ರೈತರ ಕೊಳವೆ ಬಾವಿಗಳಿಗೆ ನೀರು ಬರುವುದರಿಂದ ರೈತರಲ್ಲೂ ಸಂತಸ ಮೂಡಿದೆ. ಶ್ರೀನಿವಾಸ ಸಾಗರ ಸುತ್ತಮುತ್ತಲಿನ ಪ್ರದೇಶ ಹಸಿರಿಂದ ಕೂಡಿ ರಮಣೀಯ ಸ್ಥಳವಾಗಿ ಕಾಣುತ್ತಿದೆ. ದೋಣಿ ವಿಹಾರ ಇಂದು ಆರಂಭವಾಗಿರುವ ಕಾರಣ ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಶ್ರೀನಿವಾಸ ಸಾಗರ ಪ್ರಮುಖವಾಗಿದೆ. ಬೋಟಿಂಗ್ ದೋಣಿ ವಿಹಾರದಲ್ಲಿ ಒಬ್ಬ ಪ್ರಯಾಣಿಕರಿಗೆ 200 ರೂಪಾಯಿಯಂತೆ ಶುಲ್ಕ ನಿಗದಿ ಮಾಡಲಾಗಿದೆ. 6ರಿಂದ 12 ವರ್ಷದ ಮಕ್ಕಳಿಗೆ 80 ರೂಪಾಯಿ, ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಯಾವುದೇ ಶುಲ್ಕ ಇಲ್ಲ ಎಂದು ಬೋಟಿಂಗ್ ಗುತ್ತಿಗೆದಾರ ಭೂಷಣ್ ಹೇಳಿದರು.
ಇಲ್ಲಿ
ನಮ್ಮ ಸಂಸ್ಥೆ ಹೆಸರು Tripuri Solvents Water Sports and Adventure. ಆಯ್ತಾ?
ಇವತ್ತು ಬೋಟಿಂಗ್
ಇವತ್ತು ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿನ ಸ್ಥಳೀಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮಾನ್ಯ MC ಸಾಹೇಬರು, ಮಾನ್ಯ MP ಸಾಹೇಬರು ಹಾಗೂ ಈ ಶಾಸಕರು ಹಾಗೂ ಅಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಸ್ವಾಮಿಗಳು, ಮಂಗಳನಾಥ ಸ್ವಾಮೀಜಿಗಳು ಬಂದು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಖುಷಿ ಪಟ್ಟಿದ್ದಾರೆ. ಹಾಗೂ ಈ ಭಾಗದಲ್ಲಿ ಎಲ್ಲ ಜನರಿಗೂ ಈ ಆಗಿರೋದು ಒಳ್ಳೆ ಖುಷಿ ತಂದಿದೆ. ಇದನ್ನ ಉಪಯೋಗ ಪಡಿಸ್ಕೊಂತಾರೆ ನಮ್ಮ ಜನ ಅಂತ ನಾನು ಅನ್ಕೊಂಡಿದ್ದೀನಿ.
ಇವತ್ತು ಯಾವ ರೀತಿ ಉದ್ಘಾಟನೆ ಆಯ್ತು, ಯಾವ ರೀತಿ ಜನ ಬಂದಿದ್ದಾರೆ ಅಂತ?
ಇವತ್ತು ಜನ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ, ಬರ್ತಾ ಇದ್ದಾರೆ. ಇವತ್ತು ಮೊದಲನೇ ದಿನ ಫ್ರೀ ಇಟ್ಕೊಂಡಿದೀವಿ. ನಾಳೆನೂ ಇದೇ ತರ ಇರ್ತಾರೆ ಜನ ಅನ್ನೋ ಒಂದು ನಂಬಿಕೆ ನನಗಿದೆ.
ಏನ್ ರೇಟ್ ಮಾಡಿದಿರ ನಾವು ಒಬ್ಬರಿಗೆ?
ಒಬ್ಬರಿಗೆ 200 ರೂಪಾಯಿ, 12 ವರ್ಷದ ಒಳಗಡೆ ಇರೋರ್ಗೆ 80 ರೂಪಾಯಿ, 6 ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ.
ಇದು ಶಾಲಾ ಮಕ್ಕಳು ಯಾರಾದ್ರು ಬಂದ್ರೆ ಏನ್?
ಶಾಲಾ ಮಕ್ಕಳು ಹೆಡ್ ಮಾಸ್ಟ್ರು ಒಂದೊಂದು ಡೇಟ್ಗೆ ಒಬ್ಬೊಬ್ರು ಕೊಡ್ತೀವಿ, ಒಂದೊಂದು ಸ್ಕೂಲು. ಅದು ಯಾವಾಗ ಜನ ಇರಲ್ಲ ಆ ಟೈಮಲ್ಲಿ ಕೊಡ್ತೀವಿ. ಆ ಟೈಮಲ್ಲಿ ಬಂದು ಇದನ್ನ ಸದುಪಯೋಗ ಉಪಯೋಗ ಪಡಿಸ್ಕೊಂಡು ಹೋಗಿ ಅಂತ ಹೇಳ್ಕೊ free.
Tripura Solvents Water Sports and Adventure ಎಂಬ ಹೆಸರಿನ ಸಂಸ್ಥೆಯಿಂದ ಶ್ರೀನಿವಾಸ ಸಾಗರದಲ್ಲಿ ದೋಣಿ ವಿಹಾರ ಆರಂಭಿಸಲಾಗಿದ್ದು, ಇದರ ಮುಖ್ಯಸ್ಥ ಭೂಷಣ್ ಮಾತನಾಡಿ, ಇಂದು ದೋಣಿ ವಿಹಾರ ಉದ್ಘಾಟನೆಯಾಗಿದೆ. ಮೊದಲ ದಿನ ಉಚಿತವಾಗಿ ದೋಣಿ ವಿಹಾರ ಮಾಡಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಿಗದಿತ ದರದಂತೆ ಪ್ರವಾಸಿಗರಿಂದ ಹಣ ಪಡೆಯಲಾಗುತ್ತದೆ. ನೀರು, ಶೌಚಾಲಯ ಸೇರಿದಂತೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಲೈಫ್ ಜಾಕೆಟ್ ಸೇರಿದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಇನ್ನು ದಲಿತ ಮುಖಂಡ ಬಾಲಕುಂಟನಹಳ್ಳಿ ಗಂಗಾಧರ್ ಮಾತನಾಡಿ, ಸಾದೇನಹಳ್ಳಿ ಭೂಷಣ್ ಅವರು ಶ್ರೀನಿವಾಸ ಸಾಗರದಲ್ಲಿ ದೋಣಿ ವಿಹಾರವನ್ನ ಆರಂಭಿಸಿದ್ದಾರೆ. ಇಲ್ಲಿ ದೋಣಿ ವಿಹಾರ ಮಾಡುವುದರಿಂದ ಗ್ರಾಮ ಪಂಚಾಯಿತಿಗೂ ಆದಾಯ ಹೆಚ್ಚಲಿದೆ. ಅಲ್ಲದೆ ಹಲವಾರು ಕುಟುಂಬಗಳಿಗೆ ಜೀವನೋಪಾಯಕ್ಕೂ ಇದು ಸಹಕಾರಿಯಾಗಲಿದೆ ಎಂದರು. Towdanahalli Ramesh, CTV news, Chikkaballapur.